ಭಾಳ ಖುಷಿ ಆಗ್ತಾ ಇದೆ ಅಂದರೆ ಪೂರ್ಣಚಂದ್ರ ಸರ್ ಹೇಳಿದಾಗೆ ನಾನು ಸೆಟ್ಟಿಗೆ ಲೇಟಾಗಿ ಹೋಗಿಲ್ಲ ಆಗಿ ಸಿನಿಮಾ ತಂಡಕ್ಕೆ ಲಾಸ್ಟ್ ಆಗಿ ನಾನು ಸೇರ್ಪಡೆ ಆಗಿದ್ದಷ್ಟೇ ಬಟ್ ಭಾಳ ಖುಷಿ ಇದೆ ನನಗೆ ನಾನು ಯಾವಾಗ ಈ ಸಿನಿಮಾದು ಒಂದು ಈ ತಂಡದ ಒಂದು ಭಾಗ ಅದೆ ಅವತ್ತಿಂದ ಇವತ್ತುವರ್ಗು ಯಾವುದೇ ಒಂದು ಸಾಂಗ್ ಇರ್ಬೋದು ಕೊರಿಯೋಗ್ರಫಿ ಇರ್ಬೋದು ಡೈಲಾಗ್ ಇರ್ಬೋದು ಒಂದು ಸೀನ್ ಇರ್ಬೋದು ಪ್ರತಿಯೊಂದರದ್ದು ಡಿಸ್ಕಷನ್ ಆಗಿದೆ ಕಾಸ್ಟ್ಯೂಮ್ಸ್ ಆಗಿರ್ಬೋದು ಎಲ್ಲದರದೂ ನನ್ನ ಅಂದರೆ ನನ್ನದು ಒಂದು ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಂಡು ಪ್ರತಿಯೊಂದೂ ನನಗೆ ಕಂಫರ್ಟಬಲ್ ಆಗಲಿ ಅಂತ ಪ್ರತಿಯೊಂದು ಈ ತಂಡ ನನಗೋಸ್ಕರ ಮಾಡಿಕೊಟ್ಟಿದ್ದೆ ಅದಕ್ಕೆ ನಾನು ಫಸ್ಟ್ಲಿ ಥ್ಯಾಂಕ್ಸ್ ಹೇಳಬೇಕು ಸತೀಸಲ್ಲೂ ಕೂಡ ಯಾವುದೇ ನನ್ನ ಸೀನಿದ್ರು ಅಷ್ಟೇ ಅವರೇ ಬಂದು ಅವರೇ ಮಾನಿಟರ್ ಮುಂದೆ ನಿಂತ್ಕೊಂಡು ತುಂಬ ಸಪೋರ್ಟ್ ಮಾಡಿ ಡೈಲಾಗ್ಸ್ ಆಗಿರ್ಬೋದು ಈ ಡೈಲಾಗ್ಸ್ನ ಒಂಚೂರು ಹೀಗೆ ತೊಗೊಳ್ಳೋಣ ಅಂತ ಆ್ಯಂಡ್ ಎಲ್ಲದಕ್ಕಿಂತ ನಂಗೆ ಭಾಳ ಖುಷಿಯಾಗಿತ್ತು ಈ ಸಿನಿಮಾದಲ್ಲಿ ನಾನು ಕೆಲಸ ಮಾಡಬೇಕಂದ್ರೆ ಯಾವುದೂ ಒಂದು ಒಂದು ಸೆಟ್ ಅಂತ ಅಂದರೆ ಇವಾಗ ಈ ಈ ಪಾತ್ರನ ಹೀಗೆ ಇರಬೇಕು ಅಥವಾ ಈ ಲೈನ ಹೀಗೆ ತೊಗೋಬೇಕು ಅಂತ ನನಗೆ ಯಾವತ್ತೂ ಯಾರೂ ಅದನ್ನು ಕಡಾಖಂಡಿತವಾಗಿ ಯಾವುದು ಹೇಳಲಿಲ್ಲ ನಿಮ್ಮ ಫ್ಲೋ ಅಲ್ಲಿ ಈ ಪಾತ್ರಕ್ಕೆ ನಿಮ್ಗೆ ಯಾವುದು ನಿಮಗೆ ಅದು ತುಂಬ ನಿಮ್ಗೆ ಏನು ಅನ್ಸುತ್ತೆ ಆ ಪಾತ್ರದ ಬಗ್ಗೆ ಅಂಬಿಕಾ ಅನ್ನೋ ಪಾತ್ರ ಒಂದು ಹೂ ಮಾರೋ ಹುಡುಗಿ ಸೊ ಆ ಪಾತ್ರಕ್ಕೆ ನಿಮ್ಗೇನು ಕರೆಕ್ಟ್ ಅನ್ಸುತ್ತೆ ಅದನ್ನ ಮಾಡಿ ಅಂತ ಭಾಳ ಕಡೆ ಭಾಳ ಸೀನ್ಗಳನ್ನ ನಾವು ಡೈಲಾಗ್ಸೇ ಬರ್ದಿರ್ಲಿಲ್ಲ ಅದು ಹಾಗೆ ತುಂಬಾ ಕಡೆ ಇಂಪ್ರೊವೈಸ್ ಆಗ್ತಾ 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 ಹೋಯ್ತು ಡೈಲಾಗ್ಸ್ ಆಗಿರ್ಬೋದು ಒನ್ ಒಂದ್ ಡೈಲಾಗ್ ಒಂದು ಕೌಂಟರ್ ಡೈಲಾಗ್ ಅದೇ ಥರ ಡಬ್ಬಿಂಗಲ್ಲೂ ಕೂಡ ಎಷ್ಟೊಂದು ಕಡೆ ಅದೇ ಥರ ಇಂಪ್ರೊವೈಸೇಷನ್ ಆಯಿತು ಆ್ಯಂಡ್ ಮಾದೇವ ಹೇಳೋ ಏಳು ಮಾದೇವ ಹಾಡು ಬಂದಾಗ ಅನ್ಸುತ್ತೆ ಇದನ್ನು ನನ್ನ ಪೋರ್ಷನ್ ಅದು ಏನು ನೋಡಿದ್ರಿ ಅದನ್ನು ಶೂಟ್ ಮಾಡಿದಾಗ ಎರಡು ಗಂಟೆ ಆಗಿತ್ತು ನಂಗೆ ಡ್ಯಾನ್ಸ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ ನಾನು ಅದು ಕಾಯ್ಕೊಂಡು ಕೂತಿದ್ದೆ ಹೋದೆ ಸಂತು ಮಸ್ಲು ಬಂದ ತಕ್ಷಣ ಮೇಡಮ್ ಇದು ದೊಡ್ಡ ಡಿಂಗ್ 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 ಮಾಡ್ಬಿಡಿ ಅಂತಂದ್ರೆ ನಾನು ಏನು ಮಾಸ್ಟರ್ ಹಿಂಗೆ ಹೇಗೆ ಮಾಡೋಕ್ಕಾಗುತ್ತೆ ಅಂತ ಅವರು ಅಷ್ಟೇ ಹೇಳಿದರು ಮೇಡಮ್ ನೀನು ಮಾಡ್ತೀರಾ ಮಾಡಿ ಆಗುತ್ತೆ ಮಾಡ್ತೀರಾ ಮಾಡಿ ಅಂತ ಸೊ ಆಲ್ಮೋಸ್ಟ್ ಒಂದು ಗಂಟೆ ಒಂದೂವರೆ ರಾತ್ರಿಲಿ ಆ ಪೋರ್ಷನ್ ಶೂಟ್ ಮಾಡಿದ್ದು ಅವರಾಗಿರ್ಬೋದು ಮಾಸ್ಟರ್ ಅಸಿಸ್ಟೆಂಟ್ಸ್ ಆಗಿರ್ಬೋದು ಪ್ರತಿಯೊಬ್ಬರು ಡಾನ್ಸರ್ಸ್ ಆಗಿರ್ಬೋದು ಎಲ್ಲರೂ ಅಷ್ಟೇ ನನಗೆ ಆವಾಗ ಒಂದು ಒಂದು ಗಂಟೆ ಒಂದೂವರೆ ನಾನು ಹಿಂಗಿದ್ದೆ ಬಟ್ ಅವ್ರು ಕೊಟ್ಟಿದ್ದ ಜೋಶು ಅವ್ರು ಕೊಟ್ಟಿದ್ದ ಸಪೋರ್ಟ್ಗೆ ಥ್ಯಾಂಕ್ ಯು ಸೋ ಮಚ್ ಮಾಸ್ಟರ್ ಥ್ಯಾಂಕ್ ಯು ಈ ಸಾಂಗ್ ಅಂತಲ್ಲ ಇನ್ನೊಂದು ಹಾಡು ಕೂಡ ಇದೆ ನಾನು ಯಾವತ್ತು ಅಂದರೆ ಒಂದು ಕಮರ್ಷಿಯಲ್ ಸಾಂಗ್ ಮಾಡಿದ್ದೀನಿ ಬಟ್ ಯಾವತ್ತೂ ಡಾನ್ಸ್ ಮಾಡಿರಲಿಲ್ಲ ಸೊ ಅದು ಮತ್ತೊಂದು ಸಾಂಗು ಕಾಂಬಿನೇಷನಲ್ಲಿ ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ ಅದಕ್ಕಂತೂ ಮಾಸ್ಟರ್ ಚೆನ್ನಾಗಿ ಡಾನ್ಸ್ ಮಾಡಿಸಿ ನಾನು ಫುಲ್ ಖುಷಿ ಪಟ್ಕೊಂಡು ಡ್ಯಾನ್ಸ್ ಮಾಡಿದ್ದೀನಿ ಆ ಸಾಂಗಿಗಂತೂ ಸೊ ಥ್ಯಾಂಕ್ ಯು ಇಡೀ ತಂಡಕ್ಕೆ ವರ್ಧನ್ ಸರ್ಗೆ ಮನು ಅವ್ರಿಗೆ ಲವಿತ್ ಅವ್ರಿಗೆ ಹಾಗೆ ಪ್ರತಿಯೊಬ್ಬರು ಅಂದರೆ ನನ್ನ ನನ್ನ ಟೀಮು ಬಸವ ಆಗಿರ್ಬೋದು ರೋಮಿ ಆಗಿರ್ಬೋದು ಸಾಕಷ್ಟು ಜನ ತುಂಬ ಜನ ಕೆಲಸ ಮಾಡಿದ್ರು ಈ ಪಾತ್ರಕ್ಕಾಗಿರ್ಬೋದು ಈ ಸಿನಿಮಾಗಾಗಿರ್ಬೋದು ಆ್ಯಂಡ್ ಮೇನ್ಲಿ ಸತೀಶ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ನಾನು ಈ ತಂಡಕ್ಕೆ ಸೇರ್ಪಡಾಗ ಕಾರಣ ಅವರೇನೆ ಒಂದು ಸತಿ ಎಲ್ಲೋ ಭೇಟಿಯಾಗಿ ಅದಾಗಿದ್ದು ಎರಡು ದಿನಕ್ಕೆ ನನಗೆ ಫೋನ್ ಮಾಡಿದ್ರು ಈ ಥರ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ ಏನೂ ನಿಮಗೆ ಫೋರ್ಸ್ ಇಲ್ಲ ನೀವು ಒಂದ್ಸತಿ ಕತೆ ಕೇಳಿ ಈ ಕತೆ ಕೇಳಿದ್ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಆಮೇಲೆ ಮುಂದೆ ನಾನು ನೋಡೋಣ ಅಂತ ಮನೋಹರ್ ಬಂದರು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಮನೋಹರ್ ನನಗೆ ಕತೆ ಹೇಳಿದ್ದು ಮೇಡಮ್ ಹಿಂಗೆ ಹಿಂಗೆ ನಿಮ್ಮ ಪಾತ್ರ ಹಿಂಗೆ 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 ಆಗುತ್ತೆ ಅಂತ ಹೇಳಿದ್ರು ನಾನು ಆಮೇಲೆ ಆಗಿ ಕಾಲ್ ಮಾಡಿ ಹೇಳಿದೆ ಸತೀಶ್ ಅವ್ರಿಗೆ ಇಲ್ಲ ನನಗೆ ಈ ಪಾತ್ರ ಇಷ್ಟ ಆಯಿತು ನನಗೆ ಅದ್ರ ಕ್ಯಾರೆಕ್ಟರ್ ಗ್ರಾಫ್ ಏನಿದೆ ಅದು ತುಂಬ ಇಷ್ಟ ಆಗಿದೆ ಸೊ ನಾನು ಮಾಡ್ತೀನಿ ಅಂತ ಸೊ ಅವತ್ತಿಂದ ಖುಷಿಯಾಗಿ ನನ್ನನ್ನು ಈ ತಂಡಕ್ಕೆ ಒಂದು ಅವರು ಒಂದು ಭಾಗ ಮಾಡಿಕೊಂಡು ಶೂಟಿಂಗಲ್ಲಾಗಿರ್ಬೋದು ಎಲ್ಲ ಕಡೆ ಆಗಿರ್ಬೋದು ನನ್ನ ತಂದೆ ಪಾತ್ರ ಮಾಡಿದ್ದಾನ ಮಹದೇವ್ ಸರ್ ಅವರು ಎಲ್ಲ ಎಲ್ರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸಾಕಷ್ಟು ಜನ ಕಲಾವಿದರಿದ್ದಾರೆ ಇನ್ನೂ ಸಾಕಷ್ಟು ಜನ ಬರೋಕ್ಕಾಗಿಲ್ಲ ಇವತ್ತು ಬಟ್ ಎಲ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ದಾರೆ ನಾನು ಡಬ್ಬಿಂಗ್ ಟೈಮಲ್ಲಿ ನೋಡಿದೆ ಸೊ ಎಲ್ರಿಗೂ ಥ್ಯಾಂಕ್ ಯು ಆ್ಯಂಡ್ ನಿಮ್ಗೆ ಎಲ್ರಿಗೂ ಈ ಹಾಡು ಇವತ್ತು ಏನು ಮೊದಲನೇ ಹಾಡು ಈ ದೇವಸ್ಥಾನದಲ್ಲಿ ಬಿಡುಗಡೆ ಆಗಿದೆಯೋ ಆ ಮಹದೇವನ ಆಶೀರ್ವಾದದೊಂದಿಗೆ ಈ ಮಾದೇವರ ಹಾಡು ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಥ್ಯಾಂಕ್ ಯು ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಮೀಡಿಯಾದವ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು